Hello hi friends, welcome to Divakar tech world. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ರೆಡ್ ಕಲರ್ನಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಮ ಮುಂದಿನ ಯಾವುದೇ ವಿಡಿಯೋಗಳು ನಿಮಗೆ ಮಿಸ್ ಆಗಲ್ಲ.
Hi friends, welcome to Divakar tech world. ಇವತ್ತಿನ ಈ ವಿಡಿಯೋದಲ್ಲಿ ನಾವು ತ್ರೀ ಡಿ ಮ್ಯೂಸಿಕ್ ಬಗ್ಗೆ ತಿಳಿಯೋಣ. ತ್ರೀ ಡಿ ಮ್ಯೂಸಿಕ್ ಅನ್ನ ಎಲ್ಲರೂ ಇಷ್ಟಪಡ್ತಾರೆ. ಈ ನಾರ್ಮಲ್ ಮ್ಯೂಸಿಕ್ ಅನ್ನ ತ್ರೀ ಡಿ ಮ್ಯೂಸಿಕ್ ಆಗಿ ಕನ್ವರ್ಟ್ ಮಾಡಲಿಕ್ಕೆ ತುಂಬಾ ಜನ ಯೂಸ್ ಆಗದೇ ಇರುವ ಅಪ್ಲಿಕೇಶನ್ ಅನ್ನ ಇನ್ಸ್ಟಾಲ್ ಮಾಡ್ಕೋತಾರೆ. ಈ ಅಪ್ಲಿಕೇಶನ್ ಅನ್ನ ಯೂಸ್ ಮಾಡಿಕೊಂಡು ನಿಮ್ಮ ನಾರ್ಮಲ್ ಮ್ಯೂಸಿಕ್ ಅನ್ನ ತ್ರೀ ಡಿ ಮ್ಯೂಸಿಕ್ ಆಗಿ ಕನ್ವರ್ಟ್ ಮಾಡ್ಲಿಕ್ಕೆ ಆಗಲ್ಲ. ಇಲ್ಲಿ ತ್ರೀ ಡಿ ಮ್ಯೂಸಿಕ್ ಫಾರ್ಮೇಟೇ ಬೇರೆ ಇರುತ್ತೆ. ಇಲ್ಲಿ ನಾನು M P three format, M P four format ಬಗ್ಗೆ ಮಾತಾಡ್ತಿಲ್ಲ. ಇಲ್ಲಿ ಮಾತಾಡ್ತಿರೋದು ಇಕ್ಯುಲೈಸರ್ ಬಗ್ಗೆ. ಇಲ್ಲಿ ನಿಮ್ಮ ನಾರ್ಮಲ್ ಸಾಂಗ್ಗೆ ಇಕ್ಯುಲೈಸರ್ ಎಫೆಕ್ಟ್ ಕೊಟ್ಟು ನೀವು ಅದನ್ನು ತ್ರೀ ಡಿ ಆಗಿ ಕನ್ವರ್ಟ್ ಮಾಡ್ಲಿಕ್ಕೆ ಆಗಲ್ಲ. ಒಂದ್ ವೇಳೆ ನೀವು ಕನ್ವರ್ಟ್ ಮಾಡಿದ್ರು ನಿಮಗೆ ತ್ರೀ ಡಿ ಎಫೆಕ್ಟ್ ಸಿಗಲ್ಲ. ಈ ಸಾಂಗ್ಗಳನ್ನ ಕೇಳಿ ನೀವು ಶಾಕ್ ಆಗ್ತೀರಾ, ಯಾಕಂದ್ರೆ ಈ ಸಾಂಗ್ಗಳು ಅಷ್ಟು ತ್ರೀ ಡಿ ಎಫೆಕ್ಟ್ ಕೊಡುತ್ತೆ. ಇದನ್ನ ನಾನೇ ಕೇಳ್ತಿದ್ದೇನೆ ಅಂದ್ರೆ ನಾನು ಕೂಡ ಫಸ್ಟ್ ಟೈಮ್ ಈ ತರ ತ್ರೀ ಡಿ ಎಫೆಕ್ಟ್ ಸಾಂಗ್ ಅನ್ನ ಕೇಳ್ತಾ ಇರೋದು. ನೀವು ಕೂಡ ಈ ತರ ತ್ರೀ ಡಿ ಎಫೆಕ್ಟ್ ಇರುವ ಸಾಂಗ್ ಅನ್ನ ಕೇಳಿರಕ್ಕೆ ಸಾಧ್ಯನೇ ಇಲ್ಲ. ಈ ತರ ತ್ರೀ ಡಿ ಎಫೆಕ್ಟ್ ಇರುವ ಸಾಂಗ್ ಗಳನ್ನ ಕೇಳಲಿಕ್ಕೆ ನೀವೇನ್ ಮಾಡ್ಬೇಕಂದ್ರೆ ನಿಮ್ಮ ಹತ್ರ ಒಂದು ಒರಿಜಿನಲ್ ಇಯರ್ಫೋನ್ ಇರಬೇಕು ಹಾಗೂ ಅದರಲ್ಲಿ ಲೆಫ್ಟ್ ಮತ್ತೆ ರೈಟ್ ಅಂತ ಬರ್ದಿರ್ಬೇಕು. ಲೆಫ್ಟ್ ಅನ್ನ ಲೆಫ್ಟ್ ಕಿವಿ ಹಾಕೊಳ್ಬೇಕು ಹಾಗೂ ರೈಟ್ ಅನ್ನ ರೈಟ್ ಕಿವಿಗೆ ಹಾಕೊಳ್ಬೇಕು. ನಿಮ್ಮ ಒರಿಜಿನಲ್ ಇಯರ್ಫೋನ್ಗಳನ್ನು ಕಿವಿಯಲ್ಲಿ ಹಾಕಿಕೊಂಡು ಶಾಂತವಾಗಿ ಮಲಗಿ ಹಾಗೂ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿರುವ ಒಂದೊಂದೇ ಲಿಂಕ್ಗಳನ್ನು ಓಪನ್ ಮಾಡಿ. ಡಿಸ್ಕ್ರಿಪ್ಷನ್ ನಲ್ಲಿರುವ ಎಲ್ಲಾ ಲಿಂಕ್ಗಳನ್ನು ಓಪನ್ ಮಾಡಿ ಹಾಗೂ ಎಲ್ಲಾ ಹಾಡುಗಳನ್ನು ಕೇಳಿ. ಸೊ ಆ ಮ್ಯೂಸಿಕ್ ಗಳನ್ನ ಕೇಳಿದ ಮೇಲೆ ನಿಮಗೆ ಶಾಕ್ ಆಗುತ್ತೆ, ಈ ತರನು ತ್ರೀ ಡಿ ಮ್ಯೂಸಿಕ್ ಮಾಡಬಹುದಾ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ, ಯಾಕಂದ್ರೆ ಅವ್ರಿಗೂ ಗೊತ್ತಿರಲಿ ತ್ರೀ ಡಿ ಮ್ಯೂಸಿಕ್ ಹೇಗಿರುತ್ತಂತ. ಇದೇ ತರದ ಇಂಟ್ರೆಸ್ಟಿಂಗ್ ವಿಡಿಯೋಗಳನ್ನು ಮಿಸ್ ಮಾಡ್ಕೋಬಾರ್ದು ಅಂದ್ರೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching, take care.